ಇದು ಹೆಣ್ಣು ಹುಲಿ, ಸಿಡಿಗುಂಡಿನಂತ ಹೆಣ್ಣು ಇವಳು, ನಮ್ಮೂರ ಮಣ್ಣಿನ ಮಗಳು. ಸುಮ್ಮನಿದ್ರೆ ಮೌನ ಗೌರಿ, ಸಿಟ್ಟು ಬಂದ್ರೆ ಸಿಡಿಲ ಮರಿಲೇ ಕೇಳ್ರಲ್ಲೇ.
ಒಬ್ಬ ಕನ್ನಡದ ಈ ನೆಲದ ಹೆಣ್ಣುಮಗಳು, ಬಡಸ್ಥಾನದಲ್ಲಿ ಬೆಳೆದು ಬಂದಂಥ ಹೆಣ್ಣುಮಗಳು, ಸರ್ಕಾರಿ ಕನ್ನಡದ ಮಾಧ್ಯಮದಲ್ಲಿ ಓದ್ಕೊಂಡು ಬಂದಂಥ ಹೆಣ್ಣುಮಗಳು ಪ್ರೇಮ ಎಸ್. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರ ನಡೆದ ಬೆಂಗಳೂರು ವಿಶ್ವವಿದ್ಯಾಲಯದ ಅರವತ್ತನೇ ವಾರ್ಷಿಕ ಘಟಿಕೋತ್ಸವದಲ್ಲಿ ಕನ್ನಡ ಪದವಿಯಲ್ಲಿ ಹನ್ನೊಂದು ಚಿನ್ನದ ಪದಕಗಳನ್ನು ತಗೊಂಡಂಥ ಹೆಣ್ಣುಮಗಳು. ಭಾರಿ ಖುಷಿ ಆಗುತ್ತೆ ನನಗೆ, ಭಾರಿ ನನಗೆ ಅದೊಂದು ಸಂಭ್ರಮ ಅನಿಸುತ್ತೆ, ಸಡಗರ ಅನಿಸುತ್ತೆ. ಐಪೈ ಶಾಲೆಗಳಲ್ಲಿ, ಶ್ರೀಮಂತರ ಮನೆಯಲ್ಲಿ ಯಾವ ಮಕ್ಕಳು ಈ ಥರದ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ತಂದೆ ಬೀದಿ ವ್ಯಾಪಾರಿ ಆದರೂ ಸಹ ಬೀದಿಯಲ್ಲಿ ವ್ಯಾಪಾರ ಮಾಡಿಕೊಂಡು ತನ್ನ ಮಗಳಿಗೆ ಒಳ್ಳೆ ಶಿಕ್ಷಣ ಕೊಡಬೇಕು ಅನ್ನೋ ಕನಸನ್ನು ಕಂಡು ಆ ಪ್ರತಿಭೆ ಒಂದು ದಿವಸ ಇಡೀ ರಾಜ್ಯ ರಾಷ್ಟ್ರ ಮೆಚ್ಚುವಂಥ ಪ್ರತಿಭೆ ಆಗಬೇಕು ಅಂಥೇಳಿ ಕನಸನ್ನು ಕಂಡು ಬೀದಿಯಲ್ಲಿ ವ್ಯಾಪಾರ ಮಾಡಿಕೊಂಡು, ಬೀದಿಯ ಬದಿಯಲ್ಲಿ ವ್ಯಾಪಾರ ಮಾಡಿಕೊಂಡು ಒಂದು ಹೆಣ್ಣು ಮಗಳು ಹನ್ನೊಂದು ಗೋಲ್ಡ್ ಮೆಡ್ಲ್ ತಗೊಳ್ಳುವ ಮಟ್ಟಕ್ಕೆ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಓದ್ತಾಳೆ, ಶಿಕ್ಷಣ ಪಡಿತಾಳೆ ಅಂದರೆ ಇಡೀ ಕರ್ನಾಟಕ ಮೆಚ್ಚಬೇಕು ಅವಳನ್ನ, ಇಡೀ ಕನ್ನಡಿಗರು ಮೆಚ್ಚಬೇಕು. ಅಯ್ಯೋ ಬಡಸ್ತನ, ಹೇಗಪ್ಪ ನಮ್ಮ ಮಕ್ಕಳು ಓದೋದು ಓದಿಸೋದು ಅಂತ ಹೇಳಿ ಎಷ್ಟೋ ಜನ ಬಡಸ್ತನಕ್ಕೆ ಹೆದರಿ ಬಡಸ್ತನಕ್ಕೆ ಹೆದರಿ ತನ್ನ ಪ್ರಾಣ ಕಳ್ಕೋತಾರೆ, ಸಾಲದ ಸೂಲಕ್ಕೆ ಸಿಕ್ಕಿ ಸಾವನ್ನು ಹಪ್ತಾರೆ. ಆದರೆ ಇಲ್ಲೊಬ್ಬ ಸಾಧಕ, ಅವರಪ್ಪನೇ ದೊಡ್ಡ ಸಾಧಕ. ಅವರಪ್ಪ ಯಾರಿಗೇನು ಕಡಿಮೆ ಇಲ್ಲ ಸಾಧನೆಯಲ್ಲಿ. ತಾನು ನನ್ನ ತನ್ನ ಮಕ್ಕಳನ್ನ ಭಾರಿ ಒಳ್ಳೆ ಶಿಕ್ಷಣ ಕೊಡಬೇಕು ಅಂತ ಹೇಳಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡಿ ಓದಿಸಿ ಇವತ್ತು ಕರ್ನಾಟಕ ಅಲ್ಲ ಇಡೀ ರಾಷ್ಟ್ರ ಮೆಚ್ಚುವಂಥ ರೀತಿಯಲ್ಲಿ ಆ ಒಂದು ಹೆಣ್ಣು ಮಗುನ ತಂದು ನಿಲ್ಲಿಸಿರಲ್ಲ. ಅದಕ್ಕೆ ಅವರಪ್ಪ ಯಾವ ಹೀರೋಗೇನು ಕಡಿಮೆ ಇಲ್ಲ. ಒಂದು ಹೆಣ್ಣು ಮಗುಗೆ ಅವ್ರ ತಂದೆನೇ ದೊಡ್ಡ ಹೀರೋ. ಆ ತಂದೆಯ ಮುಂದೆ ಜಗತ್ತಿನ ಯಾವ ಹೀರೋಗಳು ದೊಡ್ಡವರಾಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಅಪ್ಪನೇ ಮಕ್ಕಳಿಗೆ ದೊಡ್ಡ ಹೀರೋ. ಹಾಗಾಗಿ ಅವಳ ಸಾಧನೆಯನ್ನು ನಾನು ಮಾಧ್ಯಮದಲ್ಲಿ ನೋಡಿದಾಗ ನನಗೆ ಭಾರಿ ಖುಷಿ ಅನ್ನಿಸ್ತು. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕಚೇರಿಗೆ ಅವಳನ್ನ ಬರಮಾಡಿಕೊಂಡು ಅವಳಿಗೊಂದಷ್ಟು ಆರ್ಥಿಕ ಸಹಾಯ ಮಾಡಿ ಒಂದು ಸತ್ಕರಿಸಿ ಸಂಭ್ರಮಿಸಿ, ಬಹುಶಃ ನನ್ನ ಮಗಳು ಆಗಿದ್ರು ನನಗಷ್ಟು ಸಡಗರ ಇರ್ತಿತ್ತೋ ಗೊತ್ತಿಲ್ಲ. ಒಬ್ಬ ಕನ್ನಡದ ಹೆಣ್ಣು ಮಗಳು, ಗದಗ ಜಿಲ್ಲೆಯ ರೋಣ ತಾಲೂಕಿನ ಒಂದು ಕುಗ್ಗು ಗ್ರಾಮದ ಒಬ್ಬ ಹೆಣ್ಣು ಮಗಳು, ಬೆಂಗಳೂರಿನಲ್ಲಿ ಬೀದಿಯ ಬದಿಯ ವ್ಯಾಪಾರ ಮಾಡಿಕೊಂಡು ಬದುಕುವಂಥ ತಂದೆ ತಾಯಿಯ ಮಗಳಾಗಿ ಹನ್ನೊಂದು ಚಿನ್ನದ ಪದಕ ತಗೊಳ್ಳೋದು ಯಾವ ಸಾಧಕರಿಗೇನು ಕಡಿಮೆಯಲ್ಲ. ಭಾರಿ ದೊಡ್ಡ ಸಾಧಕಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಅವಳಿಗೆ ಹೇಳಿದೆ, ನೀನು ಎಲ್ಲಿವರೆಗೂ ಓದ್ಲಿಕ್ಕೆ ಸಾಧ್ಯ ಆಗುತ್ತೆ ಓದು, ನಿನ್ನ ಜೊತೆಯಲ್ಲಿ ಆರ್ಥಿಕವಾದ ಶಕ್ತಿಯನ್ನು ಕರ್ನಾಟಕ ರಕ್ಷಣಾ ವೇದಿಕೆ ನಾನು ನಿನ್ನ ಜೊತೆ ನಿಂದ ಇರ್ತೀನಿ. ಯಾವ ಬೀದಿ ವ್ಯಾಪಾರ ಅಂತ ಅಂದಾಗ ಎಲ್ಲೋ ಒಂದು ಕಡೆ ನಾವು ಅವ್ರನ್ನ ಮೂರನೇ ದರ್ಜೆಯ ಪ್ರಜೆಗಳ ಥರನೋ ಇಲ್ಲ ಅವ್ರನ್ನ ಒಂಥರ ಮಡಿವಂತಿಕೆಯಿಂದ ನೋಡುವಂಥದ್ದು ಮಾಡುವ ಇವತ್ತಿನ ಸಮಾಜದಲ್ಲಿ, ನೋಡುವಂಥ ಇವತ್ತಿನ ಸಮಾಜದಲ್ಲಿ ಜಗತ್ತಿನಲ್ಲಿ ಒಬ್ಬ ತಂದೆ ತನ್ನ ಮಗಳನ್ನು ಆ ಮಟ್ಟಕ್ಕೆ ಬೆಳೆಸೋದಿದೆಯಲ್ಲ, ಹಣದಲ್ಲಿ ಆಸ್ತಿಯಲ್ಲಿ ಯಾರು ಯಾಕೆ ಬೇಕಾದರೂ ಬೆಳಿಬೋದೇನೋ, ಆದರೆ ಶಿಕ್ಷಣ ಕ್ಷೇತ್ರದಲ್ಲಿ ಇಂಥದ್ದೊಂದು ದೊಡ್ಡ ಸಾಧನೆ ಮಾಡೋದಿದೆಯಲ್ಲ, ಅದು ನನಗೆ ನಂಬಿಕೆ ಏನಪ್ಪ ಅಂದರೆ, ನಾನೊಂದು ಕನ್ನಡ ಶಾಲೆಯನ್ನು ದತ್ತು ತಗೊಂಡು ನಡೆಸ್ತಾ ಇದ್ದೀನಿ. ಅಲ್ಲಿ ಒಂದು ನೂರ ಇಪ್ಪತ್ತು ಮಕ್ಕಳು, ಕೂಲಿ ಕಾರ್ಮಿಕರು ಮಕ್ಕಳು ಶಿಕ್ಷಣ ಪಡೀತಾ ಇದ್ದಾರೆ. ನಾನು ಆ ಶಾಲೆಗೆ ಹೋದಾಗ ಆ ಮಕ್ಕಳು ಪಟ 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 ಇಡೀ ದೇಶದ ಜನರಲ್ ನಾಲೆಡ್ಜ್ ಪ್ರಶ್ನೆಗಳಿಗೆ ಉತ್ತರ ಕೊಡುವಾಗ ನನಗನ್ನಿಸ್ತು, ಈ ಮಕ್ಕಳ ಮುಂದೆ ಯಾವ ಐಪೈ ಶಾಲೆಗಳಿನ ಅಲ್ಲಿ ಓದುವ ಮಕ್ಕಳು ತಲೆ ತಗ್ಗಿಸಿ ನಿಲ್ಲಬೇಕಾಗುತ್ತೆ. ಅಷ್ಟು ಅದ್ಭುತವಾಗಿ ಆ ಮಕ್ಕಳು ಮಾತಾಡ್ತವೆ. ಇಡೀ ಭಾರತದ ನಾಲೆಡ್ಜು ಆ ಮಕ್ಕಳಲ್ಲಿದೆ. ಕನ್ನಡ ಮಾಧ್ಯಮ ಶಾಲೆ ನಾನು ದತ್ತು ತಗೊಂಡು ನಡೆಸ್ತಿರುವಂಥ ಶಾಲೆ. ಹಾಗಾಗಿ ಭಾರೀ ದೊಡ್ಡ ಸಾಧಕರನ್ನ ನಾವು ನೋಡಿಕೊಂಡು ಬರೋದಾದರೆ, ಆ ಎಲ್ಲ ಸಾಧಕರು ಕನ್ನಡ ಸರ್ಕಾರಿ ಶಾಲೆಗಳಲ್ಲಿ ಓದ್ಕೊಂಡು ಬಂದಂಥ ಸಾಧಕರು. ಅವರಷ್ಟೇ ಇವತ್ತು ಎಂಟು ಜ್ಞಾನಪೀಠ ತಗೊಂಡಿದ್ದು ಸಾಧ್ಯ ಆಯಿತು. ಕನ್ನಂಬಾಡಿ ಕಟ್ಟೆ ಕಟ್ಟಂಥ ಇಂಜಿನಿಯರು ಸರ್ ಎಂ ವಿಶ್ವೇಶ್ವರಯ್ಯನವರು ಕನ್ನಡ ಮಾಧ್ಯಮದಲ್ಲಿ ಓದ್ಕೊಂಬಂದವರು. ಅನೇಕ ಸಾಧಕರನ್ನು ನೋಡಿದಾಗ ಅವರೆಲ್ಲ ಮಾಧ್ಯಮ ಕನ್ನಡವಾಗಿತ್ತು. ಹಾಗಾಗಿ ಕನ್ನಡ ಶಾಲೆ ಅಂದಾಗ ಕನ್ನಡ ಮಾಧ್ಯಮ ಅಂದಾಗ ಎಲ್ಲೋ ಒಂದು ಕಡೆ ತಿರಸ್ಕಾರ ಮನೋಭಾವದಿಂದ ನೋಡುವಂಥ ಪ್ರತಿಭೆಗಳಿಗೆ ಇಲ್ಲಿ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ ನನಗೆ. ಹಾಗಾಗಿ ಆ ಹೆಣ್ಣು ಮಗುವನ್ನು ವಿಶೇಷವಾಗಿ ಅಭಿನಂದಿಸ್ತೀನಿ ಏಳೂವರೆ ಕೋಟಿ ಕನ್ನಡಿಗರ ಪರವಾಗಿ. ಅವಳು ಶಿಕ್ಷಣ ಕ್ಷೇತ್ರದಲ್ಲಿ ಎಲ್ಲಿವರೆಗೂ ಓದ್ಲಿಕ್ಕೆ ಸಾಧ್ಯ ಆಗುತ್ತೋ ಅಲ್ಲಿವರೆಗೂ ನಾನು ಸಹಾಯ ಮಾಡ್ತೀನಿ. ಇಂಥ ಮಕ್ಕಳು ಕರ್ನಾಟಕದಲ್ಲಿ ಅವಳು ಅವಳ ಆಯ್ಕೆ ಎಷ್ಟು ಅದ್ಭುತ. ಹಳೆಗನ್ನಡ, ಜಾನಪದ ಜಾನಪದ ಈ ನೆಲದ ಕನ್ನಡದ ತಾಯಿ ಬೇರು ಅನ್ನುವ ಜಾನಪದ, ಇಂಥ ವಿಚಾರಗಳು ತಗೊಂಡು ಹನ್ನೊಂದು ಗೋಲ್ಡ್ ಮೆಡ್ಲು ತಗೊಳ್ಳುವಂಥ ಆ ಸಾಧನೆ ಇದೆಯಲ್ಲ, ಇಡೀ ಕನ್ನಡಿಗರು ಮೆಚ್ಚಬೇಕು. ಅವಳಿಗೆ ಶುಭವಾಗಲಿ. ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿ ಅವಳಿಗೆ ಎಲ್ಲ ಅವಳ ಶಿಕ್ಷಣಕ್ಕೆ ಆರ್ಥಿಕವಾಗಿ ನಾವು ಸಹಾಯ ಮಾಡ್ತೀವಿ. ನಮಸ್ತೆ ಕನ್ನಡಿಗರೇ.